ಪತ್ರಕರ್ತ ಮಿತ್ರರಿಗೆ ನಮ್ಮ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಜಿಲ್ಲಾ ಘಟಕದಿಂದ ನಿಮಗೆ ಬೆಳಗಿನ ಅಭಿನಂದನೆ ಸಲ್ಲಿಸುತ್ತಾ, ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಏನು ಈ 28/2/2026ನೇ ತಾರೀಕು ರಾಜ್ಯ ಮಟ್ಟದ ಧನ್ಯತಾ ಸಮಾರಂಭ ಮತ್ತು ರಜತ ಮಹೋತ್ಸವ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮದ ಪರವಾಗಿ ನಾವು ಹಾಸನ ಜಿಲ್ಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಈಗ ತಾನೇ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಚೈತ್ರ ನಾಯಕರಳ್ಳಿಯವರು ಕೆಲವು ವಿಚಾರಗಳನ್ನು ಹೇಳಿದ್ದಾರೆ. ಸಾಮಾನ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಈ ನೌಕರರ ಸಂಘದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಬಿಟ್ಟರೆ ಎರಡನೇ ದೊಡ್ಡ ಬಲಿಷ್ಠವಾದ ಸಂಘ ನಮ್ಮದು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ. ಯಾಕೆಂದರೆ ಸಾಮಾನ್ಯವಾಗಿ ನಿರಂತರವಾಗಿ ನೌಕರರಲ್ಲಿ ನಾವೇನು 5 ಲಕ್ಷ ಜನ ನೌಕರರಿದ್ದೀವಿ, ಅದರಲ್ಲಿ ನಿರಂತರವಾಗಿ ನಾವು 1,60,000 ಜನ ಪ್ರಾಥಮಿಕ ಶಾಲಾ ಶಿಕ್ಷಕರಿದ್ದೀವಿ. ಸಾಮಾನ್ಯವಾಗಿ ನಾವು ಇವತ್ತೇನು 55 ವರ್ಷದ ರಜತ ಮಹೋತ್ಸವವನ್ನು ಆಚರಿಸ್ತಾ ಇದ್ವಿ. ಈ ರಜತ ಮಹೋತ್ಸವದ ಆಚರಣೆಯ ಪೂರ್ವಭಾವಿಯಾಗಿ ಸಾಕಷ್ಟು ಸಂಘ ನಿರಂತರವಾಗಿ 55 ವರ್ಷಗಳಿಂದ ಸಮಾಜ ಸೇವೆ, ಆಮೇಲೆ ಒಂದು ಸರ್ಕಾರದ ಎಲ್ಲ ಚುನಾವಣೆಗಳಾಗ್ಬೋದು, ಗಣತಿಗಳಾಗ್ಬೋದು, BLO ಕೆಲಸಗಳಾಗ್ಬೋದು, ಎಲ್ಲ ಕೆಲಸಗಳನ್ನು ಶಿಕ್ಷಕರು ಮಾಡ್ಕೊಂಡು ಬಂದಿದ್ದಾರೆ. ಅದರ ಜೊತೆಗೆ ನಮಗೆ ಪಾಠ ಮಾಡೋಂಥ ಜವಾಬ್ದಾರಿ ಹೆಚ್ಚಿನಾಗಿದೆ. ಆ ಸಂದರ್ಭದಲ್ಲಿ ನಮಗೆ ನಿರಂತರವಾಗಿ ನೀವೆಲ್ಲ ನೋಡ್ತಿರೋ ಹಾಗೆ ನಮ್ಮಲ್ಲಿ ಹಿಂದೆ ಇದ್ದಂಥ ಒಂದು 25-30 ವರ್ಷಕ್ಕಿಂತ ಈಗ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿದೆ. ಇದಕ್ಕೆಲ್ಲ ಏನು ಯಾವ ಯೋಜನೆಗಳಿದೆ, ಸಾಕಷ್ಟು ಯೋಜನೆಗಳು ಬಂದಿದೆ ಇದಕ್ಕೆಲ್ಲವ. ಹಾಗಾಗಿ ಶಾಲೆಗಳ ಒಂದು ಉಳಿವಿಗಾಗಿ, ಶಾಲೆಗಳ ಒಂದು ಸಬಲೀಕರಣ ಹೆಚ್ಚಿಸೋಕ್ಕಾಗಿ, ಜೊತೆಗೆ ಕೆಲವೊಂದು ಯೋಜನೆಗಳಲ್ಲಿ ಬದಲಾವಣೆ ತರಲಿ ಅನ್ನೋ ಒಂದು ಉದ್ದೇಶದಿಂದ ಸರ್ಕಾರದ ಒಂದು ಮಟ್ಟದಲ್ಲಿ ಸಾಕಷ್ಟು ನಮ್ಮ ಜಿಲ್ಲಾ ಅಧ್ಯಕ್ಷರು ಹೇಳಿದ ಹಾಗೆ ಆ ಒಂದು ಕೆಲವೊಂದು ಹಕ್ಕು ಒತ್ತಾಯವನ್ನು ನಾವು 28ನೇ ತಾರೀಕು ಮಂಡಿಸೋಕ್ಕೋಸ್ಕರ ನಮ್ಮ ಒಂದು ಈ ರಾಜ್ಯ ಮಟ್ಟದ ಸಮ್ಮೇಳನವನ್ನು ನಾವು ಆಯೋಜಿಸಿದ್ವಿ. ಈ ಸಮ್ಮೇಳನದ ಕೆಲವೊಂದು ಮೇಯ್ನ್ ನಮಗೆ ಏನಪ್ಪ ಅಂತ ಅಂದರೆ, ಆ ಹಕ್ಕು ಒತ್ತಾಯದ ಜೊತೆಗೆ ನಮಗೆ ಮಕ್ಕಳ ಸಂಖ್ಯೆ ಭಾಳಷ್ಟು ಕಡಿಮೆ ಆಗಿದೆ. ಈಗ ತಾನೇ ನೀವು ನಿನ್ನೆ ಪೇಪರ್ ನಲಿಕಲಿಯನ್ನು ಸರ್ಕಾರಕ್ಕೆ ನಾವು ನಿರಂತರವಾಗಿ 8 ವರ್ಷದಿಂದ ನಮ್ಮ ರಾಜ್ಯಾಧ್ಯಕ್ಷರಾದಂಥ ನೂಗ್ಲಿಯವರು, ಗೌರವಾಧ್ಯಕ್ಷರಾದಂಥ ನಾಗೇಶ್ವರ ಸರ್ ಅವರು ಹಾಗೂ ಕಾರ್ಯದರ್ಶಿಯಾದಂಥ ನಮ್ಮ ಚೇತನ್ ಅವರು, ನಮ್ಮ ಕಾರ್ಯಕರ್ತೆಯವರು ಎಲ್ಲರೂ ಸಹ ನಿರಂತರವಾಗಿ ಈ ಕೆಲವೊಂದು ಯೋಜನೆಗಳನ್ನು ಬದಲಾವಣೆ ಮಾಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಲಿಕಲಿಯನ್ನು ನೀವು ಮೊನ್ನೆ ಹೇಳಿದ್ರಿ, ನಲಿಕಲಿಯನ್ನು ಸಂಪೂರ್ಣವಾಗಿ ನಿಲ್ಲಿಸಿ ತೆಗೆದುಗೊಳಿಸಿದರೆ ನಮ್ಮ ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ. ಯಾಕೆಂದರೆ ಇತ್ತೀಚೆಗೆ 8 ವರ್ಷದಿಂದ ಈಚೆಗೆ 29,000 ಮಕ್ಕಳುಗಳು ಕಡಿಮೆ ಆಗಿದೆ. ಅದ್ರ ಬಗ್ಗೆಯೂ ಸಹ ನಾವು ಆ ಮೇಯ್ನು ಜೊತೆಗೆ ಇವೆಲ್ಲ ನಮ್ಮ ಅಧ್ಯಕ್ಷರು ಏನು ಹೇಳಿದ್ರು ಅದ್ರ ಜೊತೆಗೆ ಮಕ್ಕಳ ಸಂಖ್ಯೆ ಮತ್ತು ಮಕ್ಕಳ ಒಂದು ಎಲ್ಲ ಸಬಲೀಕರಣವನ್ನು ಹೆಚ್ಚಿಸೋಕ್ಕೋಸ್ಕರ ಈ ರಾಜ್ಯ ಮಟ್ಟದ ಸಮ್ಮೇಳನವನ್ನು ಕೆಲವೊಂದು ಹಕ್ಕೊತ್ತಾಯಗಳನ್ನು ಅಲ್ಲಿ ಮಂಡಿಸ್ತಿದ್ದಾರೆ ನಮ್ಮ ರಾಜ್ಯಾಧ್ಯಕ್ಷರು. ಹಾಗಾಗಿ ಇವೆಲ್ಲವಕ್ಕೂ ಸಹ ಪೂರ್ವಭಾವಿಯಾಗಿ ನಮ್ಮ ಹಾಸನ ಜಿಲ್ಲೆಯಿಂದ ಸಾಕಷ್ಟು ಹೆಚ್ಚು ಕಡಿಮೆ ನಾವು ಒಂದು 5700 ಜನ ಶಿಕ್ಷಕರಿದ್ದೀವಿ. ಅವರಲ್ಲಿ ನಾವು ಸಾಮಾನ್ಯವಾಗಿ ಒಂದು 3, 3,500, 4,000 ಜನ ನಾವು ಸಾಮಾನ್ಯವಾಗಿ ಆ ಒಂದು ಸಮ್ಮೇಳನ ನಾವು ಭಾಗವಹಿಸಿ ಯಶಸ್ವಿಯಾಗಿಗೊಳಿಸಬೇಕು. ಜೊತೆಗೆ 1,60,000 ಜನ ಏನು ಶಿಕ್ಷಕರಿದ್ದಾರೆ, ಅವತ್ತು ನಾವು 1 ಲಕ್ಷದ ಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಅಲ್ಲಿ ಅವತ್ತು ಒಂದು ಸಮ್ಮೇಳನ ಯಶಸ್ವಿಗೊಳಿಸ್ತೀವಿ. ಮೇಯ್ನ್ ನಮಗೆ ಏನಪ್ಪ ಅಂದರೆ BLO ಮತ್ತು ನಮ್ಮಲ್ಲಿ ಮೊನ್ನೆ ಗಣತಿ ಮಾಡಿದಾಗ ಭಾಳಷ್ಟು ಗೊಂದಲ ಆಯ್ತು. ನೀವೆಲ್ಲ ನೋಡಿದಿರಿ ಎಲ್ಲ. ಸಾಮಾನ್ಯವಾಗಿ ನೀವು ಸಾಕಷ್ಟು ಪತ್ರಿಕೆಯಲ್ಲಿ ಸಾಕಷ್ಟು ನೋವುಗಳನ್ನು ನಮ್ಮ ಶಿಕ್ಷಕರು ಅನುಭವಿಸಿದರು. ಅವೆಲ್ಲವನ್ನೂ ನಮಗೆ ಕಡಿಮೆ ಮಾಡಲಿಕ್ಕೆ ನಮ್ಮ ನಿರಂತರವಾದ ಹೋರಾಟವನ್ನು ನಮ್ಮ ರಾಜ್ಯಾಧ್ಯಕ್ಷರು ಮಾಡ್ಕೊಂಡು ಬಂದರು. ಜೊತೆಗೆ ನಮ್ಮಲ್ಲಿ ನೀವು ನೋಡಿದಾಗೆ ನಮ್ಮಲ್ಲಿ ಈ ಒಂದು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ಲಿಕ್ಕೆ ಮೇಯ್ನಪ್ಪ ಅಂತ ಅಂದರೆ ನಮ್ಮಲ್ಲಿ GPT, PST, ಆಮೇಲೆ ಕೆಲವೊಂದು ವ್ಯತ್ಯಾಸಗಳನ್ನು ನಮ್ಮಲ್ಲಿ ಪೂರ್ವಪರ ಪ್ರಾಥಮಿಕ ಇರೋದು, ಕೆಲವು ಸವಲತ್ತುಗಳಿರದೇ ಇರೋದು, ಮುಖ್ಯ ಶಿಕ್ಷಕರು ಹೆಚ್ಚಿನ ಕೆಲಸಗಳನ್ನು ಮಾಡ್ತಾ ಇರೋದು, ಇದ್ರ ಬಗ್ಗೆ ಎಲ್ಲ ಸಾಕಷ್ಟು ಬದಲಾವಣೆ ತರಬೇಕು. ಅಂದರೆ ನಾವೇನು ಮಾಡೋಕ್ಕಿಲ್ಲ ಅನ್ನಂಗಿಲ್ಲ, ಸಂಪೂರ್ಣವಾಗಿ ಎಲ್ಲ ಕೆಲಸವನ್ನು ಮಾಡ್ತೀವಿ. ಕೆಲವೊಂದನ್ನು ನಮಗೆ ನಮ್ಮ ಪಾಠ ಮಾಡಲಿಕ್ಕೆ ನಮಗೆ ವಹಿಸಿ ಬೇರೆ ಬೇರೆ ಶಿಕ್ಷಕರು ಮತ್ತು ಆಯಾಗಳು ಮತ್ತು ಜೊತೆಗೆ ನಮಗೆ ಏನೇನು ನಮ್ಮಲ್ಲಿ ಮೊದಲಿಂದಲೂ ಇದೆ, ನಮಗೆ ಒಂದು ಶಾಲೆಗೆ HPS ಶಾಲೆಗೆ ಒಂದು ಆಯಾ ಕೊಡಿ, ಒಂದು ಕ್ಲರ್ಕ್ ಕೊಡಿ, ಯಾಕೆಂದರೆ ನಮಗೆ ಎಲ್ಲನೂ ನಾವೇ ನಿರ್ವಹಿಸಬೇಕಾಗುತ್ತೆ. ಈಗ ನಿಮ್ಮಲ್ಲಿ ನೋಡಿದಾಗ ಈಗ ಮೊಟ್ಟೆಯನ್ನು ನಿರ್ವಹಣೆ ಮಾಡಬೇಕು, ಮೊಟ್ಟೆಗೆ ಮಕ್ಕಳಿಗೆ ಮೊಟ್ಟೆ ಬೇಯಿಸ್ಕೊಡ್ಬೇಕು, ಬೆಳಿಗ್ಗೆ ಮಕ್ಕಳಿಗೆ ಉಪಹಾರದ ವ್ಯವಸ್ಥೆ ಮಾಡಬೇಕು, ಅವೆಲ್ಲವನ್ನೂ ಸಹ ನಮ್ಮ ಶಿಕ್ಷಕರು ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ನಮ್ಮಲ್ಲಿ ಈ ಮೊಟ್ಟೆ ಈಗ ಸಾಮಾನ್ಯವಾಗಿ ಮೊಟ್ಟೆ ರೇಟ್ ಈಗ ನಮ್ಮಲ್ಲಿ 6 ಚಿಲ್ಲರೆ 7 ರೂಪಾಯಿ ಇದೆ, ನಮಗೆ ಕೊಡೋದು 5.5 ರೂಪಾಯಿ ಮೊಟ್ಟೆ ಕೊಡ್ತಾರೆ. ಸುಳಿಯಕ್ಕೆ ನಾವು
ನಮ್ಮ ಸಂಘದ ವತಿಯಿಂದ ಉಚಿತ ಟ್ಯಾಕ್ಸ್ ಫಾರಮನ್ನು ಸಹ ನೀಡ್ತಾ ಇದ್ದಾರೆ, ಇ ಫೈಲಿಂಗ್ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಮಹಿಳಾ ಶಿಕ್ಷಕಿಯರಿಗೆ ಒಂದು ದಿನದ ವೇತನ ಸಹಿತ ಒಂದು ರಜೆಯನ್ನು, ವೇತನ ಸಹಿತ ಋತುಚಕ್ರ ರಜೆಯನ್ನು ಸಹ ನೀಡ್ತಾ ಇದ್ದಾರೆ. ಜೊತೆಗೆ ನಾವೆಲ್ಲ ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಶಿಕ್ಷಕರು ಆಕಸ್ಮಿಕವಾಗಿ ನಿಧನ ಹೊಂದಿದಂಥವರಿಗೆ 20 ಲಕ್ಷ ಪರಿಹಾರವನ್ನು ಸಹ ನಮ್ಮ ಸಂಘ ನಮ್ಮ ಸರ್ಕಾರದ ಸಹಕಾರದೊಂದಿಗೆ ನೀಡಿದೆ. ಜೊತೆಗೆ ಕಳೆದ 2 ವರ್ಷಗಳಿಂದ ನಮ್ಮ ರಾಜ್ಯದಲ್ಲಿ 45,000 ಜನ ಹೆಚ್ಚು ಶಿಕ್ಷಕರಿಗೆ ವರ್ಗಾವಣೆಯ ಸೌಲಭ್ಯವನ್ನು ಸಹ ಕೊಟ್ಟಿದೆ. ಜೊತೆಗೆ ನಮ್ಮಲ್ಲಿ PST Kannada ಶಿಕ್ಷಕರಿಗೆ GPT ವಿಜ್ಞಾನ ಮತ್ತು ಗಣಿತ ಹುದ್ದೆಗಳನ್ನು ಸಹ ಕೊಡಿಸಲು ನಮ್ಮ ಸಂಘ ಸರ್ಕಾರದ ಸಹಕಾರದೊಂದಿಗೆ ಈ ಕಾರ್ಯವನ್ನು ಮಾಡಿಕೊಂಡಿದೆ. ಬೇಕಾದಷ್ಟು ಕಾರ್ಯಕ್ರಮಗಳನ್ನು ನಮ್ಮ ಸಚಿವರು ಜೊತೆಗೆ ನಮ್ಮ ಮುಖ್ಯಮಂತ್ರಿಯವರು ನಮ್ಮ ಸಂಘದ ಜೊತೆಗೂಡಿ ಹಲವಾರು ಕೆಲಸ ಕಾರ್ಯಗಳನ್ನು ಮಾಡಿಕೊಟ್ಟಿರೋದ್ರಿಂದ ನಾವು ಅವರಿಗೊಂದು ಧನ್ಯತಾ ಸಮಾರಂಭವನ್ನು ಏರ್ಪಡಿಸಬೇಕು, ಜೊತೆಗೆ ನಮ್ಮ ಸುವರ್ಣ ಸಂಭ್ರಮವನ್ನು ನಾವು ಆಚರಣೆ ಮಾಡ್ಕೋಬೇಕು ಅಂತ ಹೇಳಿ 28ನೇ ತಾರೀಕು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ಒಂದು ಬೃಹತ್ ಶೈಕ್ಷಣಿಕ ಕಾರ್ಯಾಗಾರವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಾಗಾರಕ್ಕೆ ನಮ್ಮೆಲ್ಲ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಹಾಸನ ತಾಲೂಕಿನಿಂದ ಜೊತೆಗೆ ನಮ್ಮ ಹಾಸನ ಜಿಲ್ಲೆಯಿಂದ ಹೆಚ್ಚು ಜನ ಶಿಕ್ಷಕರು ಭಾಗವಹಿಸಬೇಕು. ಹಾಗಾಗಿ ನೀವು ಈ ಶೈಕ್ಷಣಿಕ ಸಮಾವೇಶದ ಬಗ್ಗೆ ನಮ್ಮ ಪತ್ರಿಕಾ ಮಿತ್ರರೆಲ್ಲರೂ ಒಂದಿಷ್ಟು ಹೆಚ್ಚಿನ ಪ್ರಚಾರವನ್ನು ಕೊಡಬೇಕು. ಜೊತೆಗೆ ಈ ಸಮ್ಮೇಳನದಲ್ಲಿ ನಾವು ಇನ್ನೊಂದಿಷ್ಟು ಹಕ್ಕುಗಳನ್ನು, ಹಕ್ಕೊತ್ತಾಯವನ್ನು ಸಹ ನಾವು ಮಾಡ್ತಾ ಇದ್ದೇವೆ ನಮ್ಮ ಸಂಘದ ಕಡೆಯಿಂದ. ಏನಪ್ಪ ಅಂತಂದರೆ ನಮಗೆ ಹೈಸ್ಕೂಲ್ಗೂ ಸಹ ಪ್ರಮೋಷನ್ ಕೊಡಬೇಕು. ಜೊತೆಗೆ ಸರ್ಕಾರಿ ಶಾಲೆಗಳಲ್ಲಿ ನಲಿಕಲಿ ಪದ್ಧತಿ ಈಗಾಗಲೇ ರದ್ದು ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಮ್ಮಲ್ಲಿ 50 ಮಕ್ಕಳಿಗೆ ಒಂದು ಮುಖ್ಯ ಶಿಕ್ಷಕರಾಗಿ ಬಡ್ತಿಯನ್ನು ಕೊಡಬೇಕು, 150ಕ್ಕೆ ಡಬಲ್ ಪ್ರಮೋಷನನ್ನು ಕೊಡಬೇಕು ಅಂತ ಒಂದಿಷ್ಟು ಒತ್ತಾಯಗಳು ನಮಗೆ ಇದ್ದಾವೆ. ಹಾಗಾಗಿ ಆ ಹಕ್ಕು ಒತ್ತಾಯವನ್ನು ಸಹ ನಾವು ಈ ಶೈಕ್ಷಣಿಕ ಸಮಾವೇಶದಲ್ಲಿ ಮಾಡ್ತಾ ಇದ್ದೇವೆ. ಜೊತೆಗೆ ನಮಗೆ BLO ಒಂದು ಸಮಸ್ಯೆ ಆಗ್ಬಿಟ್ಟಿದೆ. BLO ಕೆಲಸಕ್ಕೆ ನಮ್ಮ ಶಿಕ್ಷಕರನ್ನ ಎಲ್ಲ ಇಡೀ ರಾಜ್ಯಾದ್ಯಂತ ಎಲ್ಲ ಶಿಕ್ಷಕರನ್ನ ಈ ಕೆಲಸಕ್ಕೆ ನಮ್ಮನ್ನ ತೊಡಗಿಸ್ಕೊಂಡಿದ್ದಾರೆ. ಈ ಬೋಧಕೇತರ ಕೆಲಸಗಳಿಂದ ನಮ್ಮ ಶಿಕ್ಷಕರನ್ನ ಮುಕ್ತಗೊಳಿಸಿ ನಮ್ಮನ್ನ ಬೋಧನೆಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹಕ್ಕೊತ್ತಾಯವನ್ನು ಮಾಡಲಿಕ್ಕೆ ನಾವು ಮಾಡ್ತಾ ಇದ್ದೇವೆ. ಜೊತೆಗೆ ಮೊಟ್ಟೆ ದರವನ್ನು ಹೆಚ್ಚಿಸಬೇಕು ಅಂತ ಹೇಳ್ಬಿಟ್ಟು ನಮ್ಮದೊಂದು ದೊಡ್ಡ ಸಮಸ್ಯೆ ಅದು. ಆ ಮೊಟ್ಟೆ ದರವನ್ನು ಹೆಚ್ಚಿಸಬೇಕು ಅಂತ ಹೇಳಿ ನಾವು ಈ ಸಮ್ಮೇಳನದಲ್ಲಿ ಹಕ್ಕೊತ್ತಾಯವನ್ನು ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಜೊತೆಗೆ ಕ್ಯಾಂಪ್ಸ್ ಅಂತೇಳಿ ನೆಕ್ಸ್ಟ್ ನಮಗೆ ಹಾಜರಾತಿ ಒಂದು ಪ್ರಕ್ರಿಯೆ ಹೊಸದಾಗಿ ಇಂಟ್ರೊಡ್ಯೂಸ್ ಆಗ್ತಾ ಇದೆ. ಅದು ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ನಮ್ಮದೆಲ್ಲ ಶಾಲೆಗಳು ನೆಟ್ವರ್ಕ್ ರಹಿತ, ನಮಗೆ ತುಂಬ ಗುಡ್ಡಗಾಡು ಪ್ರದೇಶದಲ್ಲಿರೋದ್ರಿಂದ ಆ ಕ್ಯಾಂಪ್ಸ್ ಬೇಡ ಅಂತೇಳಿ ಸರ್ಕಾರದ ಮುಂದೆ ಹಕ್ಕೊತ್ತಾಯವನ್ನು ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಜೊತೆಗೆ ಉರ್ದು ಶಾಲೆಗಳಲ್ಲಿ ಪ್ರತಿಭಾ ಕಾರಂಜಿಯನ್ನು ಕನ್ನಡ ಶಾಲೆಗಳ ಜೊತೆಗೆ ಮಾಡ್ತಾ ಇದ್ದಾರೆ, ಅದನ್ನು ಸಪ್ರೇಟಾಗಿ ಮಾಡಬೇಕು ಅಂತೇಳಿ ಅದು ಒಂದು ಹಕ್ಕೊತ್ತಾಯವನ್ನು ಮಾಡಬೇಕು ಅಂತ ಇದೆ. ಹಲವಾರು ಹಕ್ಕೊತ್ತಾಯಗಳನ್ನು ಈ ಸಮ್ಮೇಳನದಲ್ಲಿ ನಾವು ಮಾಡಬೇಕು ಅಂತಿದ್ದೀವಿ. ಜೊತೆಗೆ NPS ಮತ್ತು OPS ದೊಡ್ಡ ಸಮಸ್ಯೆ ಆಗಿದೆ, ಅದು ಸಹ ಈ ಸಮಾವೇಶದಲ್ಲಿ ನಾವು ಹಕ್ಕೊತ್ತಾಯ ಮಾಡಬೇಕು ಅಂತ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಸಮಾವೇಶ ಒಂದು ಅದ್ಭುತವಾದಂಥ ಐತಿಹಾಸಿಕ ಸಮಾವೇಶ ಆಗಿರೋದ್ರಿಂದ ನಮ್ಮೆಲ್ಲ ಶಿಕ್ಷಕರು ಈ ಸಮಾವೇಶದಲ್ಲಿ ಭಾಗವಹಿಸಿ ಈ ಸಮಾವೇಶವನ್ನು ಸುಸೂತ್ರವಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಶಿಕ್ಷಕರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ಜೊತೆಗೆ ನೀವೊಂದಿಷ್ಟು ಹೆಚ್ಚು ಹೆಚ್ಚು ಪ್ರಚಾರವನ್ನು ಮಾಡಬೇಕು ಈ ಸಮಾವೇಶದ ಬಗ್ಗೆ. ಇದೊಂದು ಒಳ್ಳೆ ಶೈಕ್ಷಣಿಕ ಕಾರ್ಯಾಗಾರ ಒಂದು ದಿನದ, ಅಲ್ಲಿ ಹಲವಾರು ಜನ ಒಳ್ಳೆ ಸ್ಪೀಚಸ್ನ ಕರೆಸಿ ಜೊತೆಗೆ ನಾವು ಒಂದಿಷ್ಟು ಶೈಕ್ಷಣಿಕ ವಿಚಾರಗಳನ್ನು ಚರ್ಚೆ ಮಾಡಬೇಕು ಅಂತ ಇದ್ದೇವೆ. ಹಾಗಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಇದನ್ನು ಹೆಚ್ಚು ಪ್ರಚಾರ ಮಾಡಬೇಕು ನನ್ನ ಪತ್ರಿಕಾ ಮಿತ್ರರು ಅಂತ ನಾನು ನಿಮ್ಮೆಲ್ಲರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇನ್ನು ಹೆಚ್ಚಿನ ವಿಚಾರವಾಗಿ ನಮ್ಮ ಗೌರವಾಧ್ಯಕ್ಷರು ಒಂದಿಷ್ಟು ವಿಚಾರಗಳನ್ನು ನಿಮಗೆ ತಿಳಿಸ್ಕೊಡ್ತಾರೆ.
ದೃಷ್ಟಿಯಿಂದ ನಾವು ಇದನ್ನು ಸಹ ನಾವು ಸಮ್ಮೇಳನದಲ್ಲಿ ಹಕ್ಕು ಒತ್ತಾಯ ಮಾಡ್ತಾ ಇದೀವಿ ಜಾಸ್ತಿಯಾಗಿ. ಈಗ ನಮ್ಮವಿದೆ, ನಮ್ಮದೇ ನಾವು ಈಗ NPS OPS ಏನಿದೆ ಅದ್ರ ಜೊತೆಗೆ ಈ ನಮ್ಮ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿ, ಶಾಲೆ ಅಭಿವೃದ್ಧಿ ಜೊತೆಗೆ ಮಕ್ಕಳ ಸಂಖ್ಯೆಯನ್ನು ಜಾಸ್ತಿ ಮಾಡೋಕ್ಕೋಸ್ಕರ ಇದನ್ನು ಸಹ ಕೆಲವು ಯೋಜನೆಗಳನ್ನು ಕೈಗೊಂಡು ಕೆಲವು ಯೋಜನೆಗಳನ್ನು ತನ್ನಿ ಅನ್ನೋಸ್ಕರ ಈ KPSC ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನಾವು ಸರ್ಕಾರದ ಮಟ್ಟದಿಂದ ನಾವೆಲ್ಲ ಸ್ವಾಗತ ಮಾಡ್ತೀವಿ ಆ ವಿಚಾರದ ಬಗ್ಗೆ ಎಲ್ಲವ. ಹಾಗಾಗಿ ಸಂಖ್ಯೆಗಳು ಕಡಿಮೆ ಆಗಲಿಕ್ಕೆ ನಾವೇ ಶಿಕ್ಷಕರು ಹೊಣೆಗಾರರೇನಲ್ಲ. ಸಾಮಾನ್ಯವಾಗಿ ನೀವು ನೋಡ್ತಾ ಇದ್ರಿ ಎಲ್ಲ, ಸಾಮಾನ್ಯವಾಗಿ ಮಾಧ್ಯಮ ಮಿತ್ರರು ಸಾಕಷ್ಟು ಕಡೆ ನೀವೆಲ್ಲ ಸರ್ವೆ ಮಾಡಿದಾಗ ಎಲ್ಲದೂ ಸಮಾಜದಲ್ಲಿ ಮಾಡುವಂಥ ಎಲ್ಲ ಪೋಷಕರು ಇರ್ಬೋದು, ಬೇರೆ ಬೇರೆ ಎಲ್ಲ ಇದಿರ್ಬೋದು, ಎಲ್ಲರೂ ಇದ್ದಾರೆ. ಆ ಜೊತೆಗೆ ನಮ್ಮ ಶಿಕ್ಷಕರು ಭಾಳಷ್ಟು ಕೆಲಸವನ್ನು ಆ ಒಂದು ಕೆಲಸವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಆ ಒಂದು ಹಕ್ಕುಒತ್ತಾಯ ಜೊತೆಗೆ ಕೆಲವೊಂದು ಬದಲಾವಣೆಯನ್ನು ಮಾಡಲಿ ಸರ್ಕಾರಕ್ಕೆ. ಈಗ ಸನ್ಮಾನ್ಯ ಮುಖ್ಯಮಂತ್ರಿಯವರು ಬರ್ತಾರೆ, ಉಪಮುಖ್ಯಮಂತ್ರಿ ಆದಂಥ DK Shivakumar sir ಬರ್ತಾರೆ, ಜೊತೆಗೆ ಸಾಕ್ಷರತೆ ಇಲಾಖೆ ನಮ್ಮ ಮಧು ಬಂಗಾರಪ್ಪನವರು ಬರ್ತಾರೆ, ಜೊತೆಗೆ ಕೆಲವು ಕಾರ್ಯದರ್ಶಿಗಳು, ಇಲಾಖೆ ಕಾರ್ಯದರ್ಶಿಗಳು ಮುಖ್ಯ. ಸಾಮಾನ್ಯವಾಗಿ ನಾವು ಮಾಹಿತಿ ಕೊಡೋದ್ರು ನಮ್ಮಲ್ಲಿ ಕಾರ್ಯದರ್ಶಿಗಳು, ಇಲಾಖೆ ಕಾರ್ಯದರ್ಶಿಗಳು ಏನೇನು ಮಾಹಿತಿ ಕೊಡ್ತಾರೆ, ಏನೇನು ಬದಲಾವಣೆ ಮಾಡ್ತಾರೆ ಅದ್ರ ಬಗ್ಗೆ ಎಲ್ಲವ, ಅದ್ರ ಬಗ್ಗೆ ಎಲ್ಲ ನಮ್ಮಲ್ಲಿ ಆ ಒಂದು ಮಂಡನೆಗಳನ್ನು ಅವತ್ತು ಮಂಡಿಸ್ತೀವಿ.
ಸಾಮಾನ್ಯವಾಗಿ ಇದಕ್ಕೆಲ್ಲ ನೀವು ಹೆಚ್ಚಿನ ಪ್ರಚಾರ ಕೊಡಬೇಕು. ಎಲ್ಲ ಸಂಖ್ಯೆಯಲ್ಲಿ ಶಿಕ್ಷಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಂಗೆ ಇಲ್ಲಿ ಯಾವುದೇ ಒಂದು ವೈಯಕ್ತಿಕತೆ ಇಲ್ಲ. ಯಾಕೆಂದರೆ ಸಂಘಟನೆ ಅಂದಮೇಲೆ ಎಲ್ಲರೂ ಸಂಪೂರ್ಣವಾಗಿ ಇಡೀ ಸಮಾಜದ ಒಂದು ಏಳಿಗೆಗಾಗಿ, ಈಗ ಜೊತೆಗೆ ನಾವು ಅದರಲ್ಲಿ ಪೂರ್ವಭಾವಿಯಾಗಿ ನಾವು ಮಕ್ಕಳ ಬೇಸಿಕ್ಕಾಗಿ ಮಕ್ಕಳ ಒಂದು ವಿದ್ಯಾಭ್ಯಾಸದ ಕಡೆಗೆ ನಮ್ಮದೇ ಪೂರ್ವಭಾವಿಯಾಗಿ ಮಕ್ಕಳದ್ದು ಈಗ ಪೂರ್ವ ಪ್ರಾಥಮಿಕ ಶಾಲೆಗಳ ನೋಡಿದಂಥ ಸಂದರ್ಭದಲ್ಲಿ ಈಗ ನಮ್ಮದು ಬಿಟ್ಟರೆ ಹೈಸ್ಕೂಲ್ ಬರುತ್ತೆ, ಆಮೇಲೆ ಕಾಲೇಜ್ ಬರುತ್ತೆ, ಅದಕ್ಕೆಲ್ಲ ಬೇಸಿಕ್ಕಾಗಿ ನಮ್ಮದೇ ಮೇಯ್ನು. ನಮ್ಮ ಒಂದು ಪಾಠ ಮತ್ತು ಜೊತೆಗೆ ಮಕ್ಕಳ ಒಂದು ಶೈಕ್ಷಣಿಕ ಅಭಿವೃದ್ಧಿ ಜೊತೆಗೆ ನಮ್ಮ ಹಕ್ಕು ಒತ್ತಾಯಗಳನ್ನು ಸಹ ಮಾಡ್ಕೋಬೇಕು. ಯಾಕೆಂದರೆ ನಮ್ಮಲ್ಲಿ ಶಾಲೆಗಳು ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಿರಿಂದ ಎಷ್ಟೋ ಜನ ಟೀಚರ್ಸ್ಗಳಿಗೆ ಈಗ ಹೆಚ್ಚುವರಿ ಆದಾಗ ಬೇರೆ ಬೇರೆ ತಾಲೂಕುಗಳಿಗೆ ಇಲ್ಲಿ ಇರ್ತಾರೆ. ಆಮೇಲೆ ನಮ್ಮಲ್ಲಿ ಇನ್ನೂ ಏನಪ್ಪ ಮುಖ್ಯ ಅಂತ ಅಂದರೆ ನಮ್ಮಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆ.